ಹಸಿನೇ ಇರ್ತದ, ಇದನ್ನು ಹಸಿನೇ ಇರ್ತದ, ಏನ್ ಯಾವಾದ್ರ ಒಣಗಿರ್ತದ?
ಹೌದ. ಏನಿಲ್ರಿ.
ಸತ್ತ ಮೂರ್ ತಿಂಗಳ ಮ್ಯಾಗ ಹಣ ಒಣಗ್ತದ. ನೀ ಮಾತಾಡಿದ ತಪ್ಪು ಮಾಡಿ ಮಾತಾಡಿದಿ, ಈ ಒಂದು ಗೊರಗುಂಡ್ಗಿ ಊರೊಳಗ ನಿನ್ನ ಮಾತು ಫೇಲ್ ಆಗ್ಯದ
ಹೌದು. ಹೌದು, ನೀನೇ ಬೇಲಾಗಿದ್ ಪೂರಾನೆ.
ಹೇಳಿದ್ರ.
ಹೌದು, ಬುಕ್ಕ ಬಂದದ ಸ್ಟೇಜಿಗೆ. ಹೌದಾ ಮುತ್ಯ?
ಅಲ್ಲ, ಅವರು ಏನ್ ಮಾಡ್ಯಾರ ನೋಡಿ ವಿಚಾರ ಮಾಡಿ ನೀವು. ಇವ ಅಫಜಲ್ಪುರದವನಿ, ಇವನು ಮುರುಘಾನು ಚಂದ್ರನಂಗ ದಾಡಿ ಬಿಟ್ಟನ, ಇದೇನು ಅವ ಹಂಗ ಹಿಡ್ದಾನ?
ಹೌದಾ? ಹಾ,
ಏನ್ ಜರ ಹಸಿ ಹಣ್ಣನೇ ಬೇರೆ ಸತ್ಯ ಹಣ್ಣನೇ ಬೇರೆ ಹಾಕಿ ಇವ ಕಲ್ಲು ಹಾಕಿ ದಾಟಬೇಕನ್ನ ಮಾತು ಮಾತಾಡಿ ನೀವು ಸರ್ಜೋಡಿ ಕಲಾವಂತರು.
ಏನ್ ಮಾತಾಡ್ತೀರಿ ಅಪ್ಪ? ತಲಿದ ಏನ್ ಚಾ ಒಲಿ ಐತಿ.
ಅಂದ್ರೆ ಗೊತ್ತಾ, ಈ ಸದ್ದ ಏನೋ ಒಂದು ಮಾತನ್ನೇ ಬಂದು ಸಿಗಿ ಬಿದ್ದಾರ.
ಹೌದು.
ಇನ್ನು ಅಫಜಲ್ಪುರದವ್ರಿಗೆ ಹೆಂಗ ತಪ್ಪಾಗ್ಯದ ಬಾ ಅನ್ಬೇಕಂದಿವ್ರು. ಏನ್ರಿ ಕೆಸರ ಕಲ್ಲು ಹಾಕಿ ದಾಟು ಅಂತ ಯಾವಾರ ಮಾಡ್ತೀನಿ ಅಂದ್ರ ಇಲ್ಲಿ ಬಿಡೋದಿಲ್ಲ.
ಇರ್ಲಿ ಇರ್ಲಿ, ಇಲ್ಲಿ ಕಮಿಟಿ ಸೂದಿಲ್ರಿ. ಹಾ ಹಾ,
ಯಾಕೆ ಹೇಳ್ರಿ, ನೀವು ದೈವದವ್ರು ವಿಚಾರ ಮಾಡಿ ಅವ್ರು ಆ ಮಾತು ಅಂದಾರಪ್ಪ ಅಂತಂದ್ರೆ ತಪ್ಪಾಗ್ಯದ ಒಪ್ಕೋಬೇಕವ್ರು, ಹೌದಿಲ್ಲ?
ಹೌದು.
ಅದಕ್ಕೆ ವಾದ ಮಾಡ್ತೀರಪ್ಪ ಅಂತಂದ್ರ ಅದು ಹೆಣ ಒಣಗ ಮಾಡಿ ತೋರಿಸ್ಬೇಕು ನಮಗ.
ಹಾ ಹಾ ಹಾ,
ಸರಿಜೋಡಿ ಕಲಾವಂತರು ನಮಗೊಂದು ಪ್ರಶ್ನೆ ಮಾಡ್ಯಾರ.
ಏನಂದ್ರ ಮತ್ತ ಏನು?
ಒಬ್ಬ ಸಿದ್ಧ ಮೂರ್ ದಿವ್ಸ ಕೊಳ್ಳಾಗ ಡೋಳ ಹಾಕೊಂಡು ಹನಿ ನೀರು ಕುಡಿಲಾರ್ದೇನೆ ಮೂರ್ ದಿವ್ಸ ಡೋಳ ಬಡ್ದಾನ.
ಹಾ ಹಾ ಹಾ, ಊಟ. ಹೌದಾ?
ಏನ್ ಕಾರಣಕ್ಕಾಗಿ ಬಡ್ದಾನ, ಹೌದಿಲ್ಲ?
ಹೌದಾ? ಹೌದು
ಆ ಸಿದ್ಧ ಯಾರು ಅಂತ ಕೇಳ್ಯಾರ. ಏನು ಕಾರಣದಿಂದ ಬಡ್ದ ಅಂತ ಕೇಳ್ಯಾನ. ಬರಗಾಲ ಬಿದ್ದಿತ್ತು, ಆ ಕುರಿ ಒಂದ ಕೋಳಿ ಕ್ವಾಣ ಅಂತ ಇಂಥವೆಲ್ಲ ಬಲಿ ಕೊಂಡೋಗ್ತಿರು.
ಹೌದು.
ಹೆಣ್ಣು ಮಕ್ಕಳು ಬೆತ್ತಲೆ ಆಗಿ ಬೇವಿನ ತಪ್ಪಲು ಕಟ್ಕೊಂಡ ಆ ದೇವರಿಗೆ ಆ ಹುಟ್ಟಿಗೆನ ಉಳ್ಳಗತ್ತಿದ್ರು.
ಎಲ್ಲ ಕೂಡ. ಹೌದು.
ಅವ ಚಂದ್ರಗುತ್ತಿ ಚಂದ್ರಗುತ್ತಿಪುರದೊಳಗ ಇದು ಆದಂತ ಘಟನೆ, ಹೌದಿಲ್ಲ?
ಹಾ ಹಾ, ಹೌದು ಹೌದು.
ಹಿಂಗ ನಮಗೆ ಇಟ್ಟು ಸಿಕ್ಕದ.
ಯಾವತ್ತು ಇವತ್ತು.
ಈ ಗೊರಗುಡ್ಗಿ ಗ್ರಾಮದ ಒಂದ
ಹೌದು
ಹೊಲದಲ್ಲಿ ಕೂಡಿರ್ತಕ್ಕಂಥ
ಹೌದು, ಊರು ದಂಡಿಯಲ್ಲಿ ಕೂಡಿರುವಂತ.
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅಫಜಲ್ಪುರ ಸಂಘದ ವತಿಯಿಂದ
ಹೌದು ಹೌದು. ಏನ್ ಮಾಡ್ಬೇಕಂತೀರಿ ಮೂರನೇ ಸಂದಿಂದ?
ಮೂರನೇ ಸಂದಿನ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಸಮರ್ಸಿಕೊಂಡ
ವಚನ ಹೇಳುವುದಿಲ್ಲ, ಯಾವುದು ದೃಷ್ಟಾಂತ ಕೊಡುವುದು ಕೊಡಬಲೇ ಇಲ್ಲ.
ಏನು ಹೇಳುದಿಲ್ಲ. ಹಾ ಹಾ, ನೇರವಾಗಿ.
ನೇರವಾಗಿ ವಿಷಯ ಹೆಣ, ಹೌದಿಲ್ಲ?
ಹೌದಾ ಹೌದಾ? ವಿಷಯ ವಿಷಯ ಖುಲ್ಲಾ ಮಾಡೋದು, ಮಾತಿಗೆ ಮಾತು ಕೊಡುದು.
ಮಾತಿಗೆ ಮಾತು ಕೊಡೋದು, ಸರಿ ಜೋಡಿ ಅಂದ್ರೆ ಪಾಳೆ ಕೊಡೋದು, ಹೌದಿಲ್ಲ?
ಹಾ, ಹೌದ ಅಟ್ಟೆ. ಹೌದಾ?
ಒಂದು ಮಾತು ಕೇಳ್ತೀನಿ ಕೂತಂತ ದೈವಕ್ಕ
ಏನ್ ಮಾತು ಕೇಳ್ತೀರಿ ಇವ್ರಿಗೆ?
ಆ ಸತ್ತಿರ್ತಕ್ಕಂಥ ಹೆಣ
ಹಾ ಹಾ
ಸ್ವಲ್ಪ ಒಂದು ನಿಮ್ಮ ಬಾಯದಿಂದ ಏನು ಬರ್ತದ ನೋಡ್ಬೇಕಾಗ್ಯದನ.
ಹಾ, ಕೇಳ್ರಿ ಕೇಳ್ರಿ.
ಯಾಕ ನಾವು ನಿಮ್ಮಿಂದ ಕಲಿಬೇಕಾಗ್ಯದ.
ಹೌದಾ, ಕಲಿದ ಭಾಳ ಐತಿ ದಿನ ನಾವು ಬಿ.
ದೈವಪ್ಪ ಅಂತಂದ್ರ ದೇವ್ರಿದ್ದಂಗ.
ಹೌದಾ, ದೇವ್ರಂದ್ರ ಭಗವಾನ್ ಇದ್ದಂಗ.
ಇವತ್ತಿನ ದಿವಸ ಏನು ತಪ್ಪು ತಡಿ ಆದ್ರೂ ಸಹಿತ ನಿಮ್ಮ ಮಕ್ಕಳ ತಿಳ್ಕೊಂಡ್ರೆ ನಮಗ ಉಡಿಯೊಳಗೆ ಹಾಕೊಂಡ್ ಇವತ್ತಿನ ದಿವಸ ಮನಸ್ಸಿರತಕ್ಕಂಥ ವಿಶ್ವಾಸ ಅದ.
ಹೌದಾ, ಐತಿ ಐತಿ.
ಒಂದು ಮಾತು ಕೇಳೋದ ಕೂತಂತ ದೈವಕ್ಕ
ಏನ್ ಕೇಳ್ತೀರಿ ಮುತ್ತೆಗಳಿಗೆ?
ಸತ್ತಿರ್ತಕ್ಕಂಥ ಏನು ಹೆಣ ಹಸಿದಿರ್ತದೋ ಏನು ಒಣಗಿರ್ತದೋ?
ಹೌದಾ
ಹಿರಿಯರ ಹಸಿ ಇರ್ತದೇನು ಹೆಣ ಏನು ಒಣಗಿರ್ತದ್ರಿ? ಹಸಿ ಹೆಣ ಇರ್ತದ್ರಿ. ಹೆಂಗಂದ್ರೆ ಸುಟ್ಟು ಬೆಳಕಾದ ಪೂರ್ತಿ ಎಲವಾಗಿ ಹವಾಗ ಒಣದಾಗ್ತದ್ರಿ. ಈ ಪಾಟ್ನದ ಮನುಷ್ಯ ಸಯನ ಹ್ಯಾಂಗ ಹಸಿ ಹಸಿದ ಇದಾಗ್ತದ್ರಿ? ಅಲ್ಲ, ಅವರು ಏನು ಮಾಡ್ಯಾರ ನೋಡಿ ವಿಚಾರ ಮಾಡಿ ನೀವು. ಇವ ಅಫಜಲ್ಪುರದವನಿ, ಇವನು ಮುರುಘಾನು ಚಂದ್ರನಂಗೆ ದಾಡಿ ಬಿಟ್ಟನ, ಇದೇನು ಅವ ಹಂಗೆ ಹಿಡ್ದಾನ ಏನಿಜರ ಹಸಿ ಹಣ್ಣನೇ ಬೇರೆ ಸತ್ಯ ಹಣ್ಣನೇ ಬೇರೆ ಹಾಕಿ ಇವ ಕಲ್ಲು ಹಾಕಿ ದಾಟಬೇಕನ್ನ ಮಾತು ಮಾತಾಡಿ ನೀವು ಸರಜೋಡಿ ಕಲಾವಂತರು.
ಹೌದಾ, ಹಾ, ಏನ್ ಮಾತಾಡ್ತೀರಿ ಅಪ್ಪ, ತಲಿದ ಏನ್ ಚಾ ಒಲಿ ಐತಿ.
ಜೀವಂತಿದ್ರು ಅದು ಹಸಿನೇ ಇರ್ತದ, ಸತ್ತ ಬಳಕನು ಹಸಿನೇ ಇರ್ತದ.
ಹೌದಾ ಹೌದಾ ಹೌದಾ,
ಮುಂದೆ ಮಣ್ಣು ಮಾಡಿದ ಬಳಿಕ ಎಷ್ಟೋ ದಿವ್ಸಿನ ಮ್ಯಾಗ ಅದು ಕೊಳತು ಅವಾಗ ಒಣಗಿ ಹೋಗ್ತದ. ಅದು
ಮಣ್ಣಾಗ ಕಲೀತದ ಅವಾಗ.
ಮಣ್ಣಾಗಿಟ್ಟ ಬಳಿಕ ಕೊಳತು ಹೋಗಿ ಎಲುವು ಎಟ್ಟೆ ಉಳಿತ ಅವಾಗ
ಹೌದಾ
ಮೂರು ತಿಂಗಳಾದ ಮ್ಯಾಗ ಹೆಣ ಒಣಗ್ತದ.
ಹೌದು ಹೌದು
ಎಲ್ಲ ಬಿಟ್ಟಿವ್ರು ಏನ್ ಹೇಳಿದ್ರು ಗೊತ್ತಾ? ಈ ಸದ್ದ ಏನೋ ಒಂದು ಮಾತನೆ ಬಂದು ಸಿಗಿ ಬಿದ್ದಾರ.
ಹೌದು.
ಇನ್ನು ಅಫಜಲ್ಪುರದವ್ರಿಗೆ ಹೆಂಗ ತಪ್ಪಾಗ್ಯದ ಬಾ ಅನ್ಬೇಕಂದಿವ್ರು ಏನ್ರಿ ಕೆಸರ ಕಲ್ಲು ಹಾಕಿ ದಾಟು ಅಂತ ವ್ಯವಹಾರ ಮಾಡ್ತೀನಿ ಅಂದ್ರ ಇಲ್ಲಿ ಬಿಡೋದಿಲ್ಲ.
ಇರ್ಲಿ ಇರ್ಲಿ, ಇಲ್ಲಿ ಕಮಿಟಿ ಸೂದಿಲ್ರಿ. ಹಾ ಹಾ,
ಯಾಕೆ ಹೇಳ್ರಿ, ನೀವು ದೈವದವ್ರು ವಿಚಾರ ಮಾಡಿ ಅವ್ರು ಆ ಮಾತು ಅಂದಾರಪ್ಪ ಅಂತಂದ್ರೆ ತಪ್ಪಾಗ್ಯದ ಒಪ್ಕೋಬೇಕವ್ರು, ಹೌದಿಲ್ಲ?
ಹೌದು, ಹಾ
ಅದಕ್ಕೆ ವಾದ ಮಾಡ್ತೀರಪ್ಪ ಅಂತಂದ್ರ ಅದು ಹೆಣ ಒಣಗ ಮಾಡಿ ತೋರಿಸ್ಬೇಕು ನಮಗ.
ಹಾ ಹಾ, ಹೌದಾ? ಇದೇ ಮಾತು ನಮ್ಮ ಕಡೆಗೆ ಅಂದಿದ್ರು ಬ್ಯಾರೆನೇ ಆಯ್ತಿತ್ತು ಮಾತ.
ಹಾ, ಯಾಕ ಜರ್ ಇಲ್ಲಿ ಸಿಗದೆ ಮತ್ತೆ ಬೇರೆ ಎಲ್ಲ ಸಿಕ್ಕಿರಪ್ಪ ಅಂತಂದು ಇವ್ರ ದಂಧನೆ ಬೇರೆ ಐತಿ ಇವ್ರದು.
ಯಾಕ ಇದು ಹೊಲ್ದಾಗ ಸಿಕ್ಕರ ಹಳ್ಳದಂಡಿಗಿ.
ಅದಕ್ಕ ಮಾಸ್ತರ ಮಾತು ಮಾತಾಡುವ ಮಾತಿನಲ್ಲಿ ಸಿಗಿ ಬಿದ್ದಿದಿ.
ಹೌದಾ
ಇಲ್ಲ ಮಾಸ್ತರ ಹೋಗ್ಯದ ನನ್ನ ಕಡೆಗೆ ಜೋಲೆ ತಪ್ಕೋ, ನಮ್ಮದೇನು ಅಭ್ಯಂತರ ಇಲ್ಲ.
ಹೌದಾ? ಇಲ್ಲ,
ಆ ಮಾಸ್ತರ್ ಯಾಕೆ ಒಪ್ಕೊಲ್ಲ ಗೊತ್ತೇನ್ರಿ?
ಯಾಕ
ಈ ಅಫಜಲ್ಪುರದವ್ರ ಮುಂದೆ ಒಪ್ಕೊಂಡ್ ತಪ್ಪಾಗ್ಯದ ತಪ್ಕೊಂಡ್ ನನ್ನ ಮರ್ಯಾದೆ ಉಳಿಯಲ್ಲ ಬಾ ಅಂತ ಹೇಳಿ ತಿಳ್ಕೊಂಡು ಅವನು ಅನ್ಸಕತ್ತಾರ ಅವರು.
ಅಂಜಗತ್ತನ? ಹೌದಾ
ಯಾಕೆ ಕೆಟ್ಟಿ ಅಲ್ಲಿ ಅವರು ಒಂದ ಪುರಾಣಕಾರ ಪುರಾಣಕಾರ ಅದಾರ ಅವರು, ಹೌದಿಲ್ಲ?
ಹೌದು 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 ಹೌದು,
ಯಾಕ ಸತ್ತಿರ್ತಕ್ಕಂಥ ಹೆಣನು ಹಸಿನೇ ಇರ್ತದ, ಬೈತಾರ ಇಲ್ಲ ಅಂದ್ರ ಮನ್ಯಾಗ ಕೆಲಸ ಮಾಡಬೇಡಕ್ಕೆ ಏನು ಹಸಿ ಹಣ ಇದ್ದೀವಿ, ಅದ್ರ ಹಸಿನೇ ಇರ್ತದ, ಇದನ್ನು ಹಸಿನೇ ಇರ್ತದ.
ಹಾ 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 ಹಾ, ಹೌದಾ ಹೌದಾ,
ಏನ್ ಯಾವಾದ್ರ ಒಣಗಿರ್ತದ?
ಏನಿಲ್ರಿ.
ಸತ್ತ ಮೂರ್ ತಿಂಗಳ ಮ್ಯಾಗ ಹೆಣ ಒಣಗ್ತದ. ನೀ ಮಾತಾಡಿದ ತಪ್ಪು ಮಾಡಿ ಮಾತಾಡಿದಿ, ಈ ಒಂದು ಗೊರಗುಂಡ್ಗಿ ಊರೊಳಗ ನಿನ್ನ ಮಾತು ಫೇಲ್ ಆಗ್ಯದ.
ಹೌದು ಹೌದು, ನೀನೇ ಫೇಲ್ ಆಗಿದ್ದು ಪೂರಾಣೆ.
ಯಾಕ್ರಿ ತಾಯಿ ದೇವ್ರ?
ಬರಬರಿದ ಹೇಳ್ತಾಳ.
ಹೌದಿಲ್ಲ?
ಹಾ.
ಅದಕ್ಕೆ ಇರ್ಲಿ, ಬಾಳ ಮಾತಾಡೋದು ಬೇಡ. ಸರಿಜೋಡಿ ಕಲಾವಂತರು ನಮಗೊಂದು ಪ್ರಶ್ನೆ ಮಾಡ್ಯಾರ.
ಏನಂದ್ರ ಮತ್ತ ಏನು?
ಒಬ್ಬ ಸಿದ್ಧ ಮೂರ್ ದಿವ್ಸ ಕೊಳ್ಳಾಗ ಡೋಳ ಹಾಕೊಂಡು ಹನಿ ನೀರು ಕುಡಿಲಾರ್ದೇನೆ ಮೂರ್ ದಿವ್ಸ ಡೋಳ ಬಡ್ದಾನ.
ಹಾ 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 ಊಟ. ಹೌದಾ?
ಏನ್ ಕಾರಣಕ್ಕಾಗಿ ಬಡ್ದಾನ?
ಹೌದಾ?
ಹೌದಿಲ್ಲ?
ಹೌದು.
ಆ ಸಿದ್ಧ ಯಾರು ಅಂತ ಕೇಳ್ಯಾರ.
ಏನು ಪಡ್ಕೊಂಡ ಡೊಳ್ಳ ಬಡದು?
ನಮಗೆ ಎಷ್ಟು ಸಿಕ್ಕದಪ್ಪ ಅಂತ ಕೇಳಿದ್ರ.
ಹೌದು, ಬುಕ್ಕ ಬಂದದ ಸ್ಟೇಜಿಗೆ. ಹೌದಾ ಮುತ್ಯ?
ಕನಕದಾಸ ಕನಕದಾಸ ಆ ಡೊಳ್ಳ ಬಡ್ದಾನ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಕನಕದಾಸ ಡೊಳ್ಳ ಬಡ್ದಾನ.
ಹಾ.
ಡೊಳ್ಳ ಬಡ್ದ ಏನು ಕಾರಣಕ್ಕಾಗಿ ಬಡ್ದಾನಪ್ಪ ಅಂತ ಕೇಳಿದ್ರ,
ಏನು ಕಾರಣಕ್ಕ?
ಆ ಆ ಒಂದು ಊರಿನಲ್ಲಿ ಬರಗಾಲ ಬಿದ್ದಿತ್ತು.
ಹಾ ಹಾ. ಹೌದು, ಮಳಿ ಬಂದಿದ್ದಿಲ್ಲ.
ಲಕ್ಷ ಇಡ್ರಿ ಮಾತ. ನಮ್ಮ ಹಾಲ ಮತದಾಗ ಪವಾಡ ಮಾಡ್ಯಾನಪ್ಪ ಅಂತಂದ್ರೆ ನಮ್ಮ ಕನಕದಾಸನೊಬ್ಬ ಹಾಲ ಮತದ ಬಂದ.
ಬಂದ.
ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರಿಗೆ ಹಾಲ ಮತದಾಗ ಕೇಳಿದ್ದ.
ಹೌದು.
ಹೌದಿಲ್ಲ?
ಹೌದು.
ನಮ್ಮ ಕನಕದಾಸ ಒಂದಾನೊಂದು ಊರೊಳಗ ಬರಗಾಲ ಬಿದ್ದ ಕಾಲಕ್ಕ
ಹೌದು.
ಅಲ್ಲಿ ಒಂದ ಕುರಿ ಕ್ವಾಣ ಮನುಷ್ಯರ ಬೆತ್ತಲೆಯಾಗಿ ಉಟ್ಟಿಗೆಯನ್ನು ಹುಡುಗತ್ರು.
ಹೌದು.
ಈ ಒಂದು ಮೂಕ ಪ್ರಾಣಿಗಳಿಗೆ ಯಾಕೆ ಕೊಲತಿ ತಿಳ್ಕೊಂಡ ಕನಕದಾಸ ಕೊಳ್ಳಿಗೆ ಡೊಳ್ಳು ಹಾಕೊಂಡ್ ಬಡದ್ರೆ ಮಳಿ ಬಂದ.
ಹಾ ಹಾ.
ನನ್ನ ಆತ್ಮೀಯ ಬಂಧುಗಳೇ, ನಾ ಹೇಳೋದು ಸುಳ್ಳಿತ್ತಪ್ಪ ಅಂತಂದ್ರ ಸಾಲಿ ಕಲ್ತಾರ ಬರ್ರಿ, ಓದ್ರಿ ಬುಕ್ಕ. ನಂದು ತಪ್ಪು ನನಗಿಟ್ಟು ಸಿಕ್ಕದ, ನಾ ಇಟ್ಟು ಹೇಳಿನಿ.
ಹೌದು. ಹೌದು.
ಹೌದಿಲ್ಲ?
ಯಾಕೆ ಬಡ್ದಂದ್ರೆ ಮಳಿ ಬರೋ ಸಲಕ್ ಬಡ್ದಾನ. ಯಾರು ಬಡ್ದಾರ ಅಂದ್ರೆ ಕನಕದಾಸ ಬಡ್ದಾನ.
ಎದ್ರ ಸಮ ಏನು ಕಾರಣದಿಂದ ಬಡ್ದ ಅಂತ ಕೇಳ್ಯಾನ. ಬರಗಾಲ ಬಿದ್ದಿತ್ತು. ಆ ಕುರಿ ಒಂದ ಕೋಳಿ ಕ್ವಾಣ ಅಂತ ಇಂಥವೆಲ್ಲ ಬಲಿ ಕೊಂಡೋಗ್ತಿರು.
ಹೌದು.
ಹೆಣ್ಣು ಮಕ್ಕಳು ಬೆತ್ತಲೆಯಾಗಿ ಬೇವಿನ ತಪ್ಪಲು ಕಟ್ಕೊಂಡ ಆ ದೇವರಿಗೆ ಆ ಹುಟ್ಟಿಗೆಯನ್ನು ಉಳ್ಳಗತ್ತಿದ್ರು.
ಎಲ್ಲ ಕೂಡ. ಹೌದು.
ಹೌದಿಲ್ಲ?
ಹೌದು.
ಅದ್ರಗೋಸ್ಕರವಾಗಿ ಕನಕದಾಸ ಇದು ಎಲ್ಲ ಏನು ಈ ಪ್ರಾಣಿ ಕೊಂದ್ರೆ ಹಿಂಸೆ ಆದ ತಿಳ್ಕೊಂಡ ಅವ ಚಂದ್ರಗುತ್ತಿ ಚಂದ್ರಗುತ್ತಿಪುರದೊಳಗ ಇದು ಆದಂತ ಘಟನೆ.
ಹೌದು. ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ಹಿಂಗ ನಮಗೆ ಇಟ್ಟು ಸಿಕ್ಕದ, ಇಟ್ಟು ಹೇಳಿದೆ ನಾವು.
ಹೌದಾ? ಹೌದು.
ಇದಕ್ಕೆ ಬಿಟ್ಟು ಬ್ಯಾರೆ ಏನಾರ ಇತ್ತಪ್ಪ ಅಂತಂದ್ರ ಇದಕ್ಕೆ ಬಿಟ್ಟು ಬರಂಗಿಲ್ಲ.
ಬಂದು ತೋರಿಸ್ಬೇಕು ನಮಗ. ಹೌದು.
ಹೌದಿಲ್ಲ?
ನಮಗಿಲ್ಲ ಅವ್ರು ಮತ್ತೊಂದು ಇತ್ತಂದ್ರೆ ಹೇಳ್ಬೇಕು ನಮಗ ಅವರು.
ಯಾಕ ಕನಕದಾಸ ಮೂರ್ ದಿವ್ಸ ನಿಂತು ಮಳಿ ಡೊಳ್ಳ ಬಡ್ದಾನ ಅಂತ ಹಿಂಗೆ ಸಿಕ್ಕಿಲ್ಲ ನಮಗ.
ಹೌದು.
ಒಟ್ಟು ಕನಕದಾಸ ಯಾವ್ದ್ರ ಕಾಲ ಮಳೆ ಬಡ್ದಾನ, ಬರಗಾಲ ಬಿದ್ದಿತ್ತು, ಆ ಪ್ರಾಣಿಗಳು ಉಳಿಸ್ಬೇಕಾಗಿತ್ತು, ಅದಕ್ಕಾಗಿ ಡೊಳ್ಳ ಬಡದು ಮಳಿ ತರ್ಸ್ಯಾನ ಅಂತೇಳಿ ನಾನು ಸಿಕ್ಕದ. ಇದಕ್ಕೆ ಬಿಟ್ಟು ಬ್ಯಾರೆ ಏನಾರ ಇತ್ತಪ್ಪ ಅಂತಂದ್ರೆ ತಂದು ತೋರಿಸ್ಬೋದು ಸರ್ಜಾಡಿ ಕಲಾವಂತರು.
ಹೌದು.
ಹೌದಿಲ್ಲ?
ಕುಲ ಹಾ ಹಾ.
ಎಲ್ಲ ಖುಲ್ಲಾಯ್ತು. ಈಗ ನೇರವಾಗಿ ಚಾಲನ್ನು ಹಾಡಿ
ಹಾಡಿ.
ಹಾ ಹಾ ಹೌದು.
ನೀವು ಭೀ ಒಂದು ಕೇಳಿರಲ್ಲಪ್ಪ.
ಅದು ಇನ್ನೊಂದು ಇನ್ನೊಂದು ತಲೆ ಒಳಗದ.
ಏನು ಏನಂತ?
ಇನ್ನೊಂದು ಮಾತು ಹೇಳಿದ್ರ ಅವರು, ಇವತ್ತ ತಿಳಿದೇ ಹೋಲಿ ಅಂದಿದನ ಯಾರು ನೀರು ಎಟ್ಟ ನೋಡ್ಬೇಕಂತ ತಿಳ್ಕೊಂಡು ಇವತ್ತಿಲ್ಲಿ ಬಂದ ಬಳಕ ವಡ್ಡಿ ಒಳಗ ಶಿವಸ್ಥಾನದ ನಾಮ ನುಡಿಬೇಕಾಗ್ಯದ.
ಹೌದು ಹೌದಾ.
ನಮ್ಮ ಬಲ್ಲಿ ಹುಡುಗ ಹೋಗಿ ಆಚೆ ಕಡೆಗೆ ತಾಳ ಬಡದ, ನಮ್ಮ ಬುಡಕ್ ಹೋಗ್ತೀರಿ ಅಂತಂದ ಕಾಲಕ್ಕೆ ಅವ್ರು ಹೇಳ್ತಾರ, ಹೊಳ್ಳಿ ಬಂದು ನಮ್ಮ ಬುಡಕಡೆ ಹೋಗ್ತೀರಿ.
ತಾಳ್ ಬಡ್ದ. ಹೌದು ಹೌದು.
ಒಬ್ಬ ಹತ್ತನೂರ್ದವತ್ತ, ಒಬ್ಬ ಗೊಬ್ಬರ ವಾಡಿದವತ್ತ.
ಹಾ ಹಾ. ಹೌದಾ? ಎಲ್ಲಿಂದ ಗೊಬ್ಬರವಾಡಿ?
ಮಾಸ್ತರ್ಗೆ ಒಯ್ದು ಧಾರವಾಡದಾಗ ಅಡ್ಮಿಂಟ್ರೆ ಮಾಡತ್ ನಾತೀನಿ.
ಎದಕ್ಕ?
ಅಲ್ಲ, ಅವ್ರ ದಾಬಡಿಯವ್ರ ಊರ ಹೆಸರೇ ಗೊತ್ತದ ನಿನಗ?
ಹಾ ಹಾ. ಸೋಮ ಕೇಳ್ಕೊತಾರ ಕಡೆ ಯಾರಿಗ್ರಿ ಫೋನ್ ಹಚ್ಚಿ.
ಹೋಲ್ ಬಿಡು, ಅದು ಹತ್ತನೂರು ಹುಡುಗದ.
ಏ ನಿಮ್ಮಲ್ಲೇ ನೀವೇ ಇದ್ರ ಎಲ್ಲ ನಿಮ್ಮೂರವ್ರೇ?
ಏ ಮಾಳು ನಿಂದ ಅವರು ಹೇಳಿದ್ರ ಗೊಬ್ಬರ ವಾಡಿ ಹುಡುಗತ್ತ, ನಿಂದ ಯಾವ್ರದಪ್ಪ?
ಯಾವ್ರದಪ್ಪ ನಿಂದು? ಹೌದಾ, ಬಂದ್ರಡ.
ಅಲ್ಲಿ ಮಾಸ್ತಾರ, ನೀ ಎಲ್ಲಿ ಕೆಸರಾಗ ಕಲ್ಲು ಹಾಕಿ ದಾಟ್ನಿ ಅಂದ್ರೆ ಈಗ ಹೊರಗುಂಡಿಗೆ ಊರ ಬಿಡಲ್ಲ. ನೀ ಆರು ಸಲ ಬಂದೋಗಿರ್ಬೇಕು.
ಹೌದಾ? ಹೌದು.
ನಾ ಇದು ಬರೋ ಮೂರನೇ ಸಲ.
ಹಾ ಹಾ.
ನೀ ಆರು ಸಲ ಎಟ್ಟು ಮಾಡಿದ್ ನೋಡಿ, ಮೂರ್ ಸಲದಾಗ ಅಟ್ ಮಾಡಿಬಿಟ್ಟಿನ.
ಹೌದಾ?
ಇಲ್ಲಿ ಕುಮ್ಮಳಿ ಸಿರಿಸಿಗೆ ಗುರು ಪೂಜಾರಿ ಸಿಕ್ಕು ಯಾವ ಪರಿಸ್ಥಿತಿಯಾಗ ಹೋಗ್ಯಾನ ಅಂತಕ್ಕಂಥದ್ದು ಅಲ್ಲಿ ಕೂತ್ ಕೇಳಿದವರಿಗೆ ಗೊತ್ತದ.
ಹಾ ಹಾ. ಹೌದು.
ಅದಕ್ಕ ಕೆಲವೊಂದು ಮೇಳಗಳಿಂದ ಸಂಕಟ ಕೊಡ್ದಾಗ ಅವ್ರು ಹಂಗಿಲ್ಲ, ಅವ್ರು ಸ್ಟ್ರಾಂಗ
ಹಾ ಹಾ. ಹೌದು, ಅವ್ರ ಗಡಿಗಳು ಹಂಗಿಲ್ಲವು.
ಹಂಗಿಲ್ಲವು.
ಹೌದು.
ಅದಕ್ಕಿರ್ಲಿ.
ಇರ್ಲಿ,
ಯಾಕ ಒಂದು ಹೋದ ತಿಂಗಳದೊಳಗು ಕೂಡ ಇಲ್ಲಿ ಶಾಪುರ ತಾಲೂಕದಾಗ ಇವರೇ ಕೂಡಿರಿ.
ಏನೇನ್ ಆಗ್ಯದ ಎಲ್ಲ ಗೊತ್ತದ.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿದೇವು, ಕೊಜ್ಜಾಗದ್ ಬೇಡ.
ಇರ್ಲಿ, ಬೇಡ.
ನಾವೊಂದು ಪ್ರಶ್ನೆ ಕೇಳಿದ್ದ,
ಏನು ಕೇಳಿರಿ ಅವ್ರಿಗೆ ನೀವು?
ಒಬ್ಬ ಹಾಲು ಮತದ ಸಿದ್ಧಗ, ನಮ್ಮ ಹಾಲು ಮತದಾಗ ಒಬ್ಬ ಸಿದ್ಧಿದ್ದ, ಆ ಸಿದ್ಧಗ್ ಸುಡ್ಬೇಕಂತ ತಿಳ್ಕೊಂಡು ಒಬ್ಬ ಸಿದ್ಧಿ ಪುರುಷ ಯಜ್ಞ ತಯಾರು ಮಾಡ್ಯಾನ.
ಹಾ ಹಾ. ಹೌದು. ಯಜ್ಞ ತಯಾರು ಮಾಡ್ಯಾನ.
ಅವನಿಗೆ ಸುಡ್ಬೇಕಂದವನೇ ಯಜ್ಞ ತಯಾರು ಮಾಡ್ದಂತ ಮನುಷ್ಯನೇ ಆ ಯಜ್ಞದೊಳಗೆ ಬಿದ್ದು ಸುಟ್ಟನ.
ಸುಟ್ಟು ಮತ್ತೇನಾಗ್ಯದ?
ಸುಟ್ಟು ಬಂಗಾರ ಆಗ್ಯಾನ ನೋಡ್ರಿ.
ಹಾ ಹಾ.
ಒಂದು ಮನುಷ್ಯ ಬೆಂಕಿಯಾಗಿ ಬಿದ್ದು ಸುಡತಪ್ಪ ಅಂತಂದ್ರ ಕರಕಾಗಿ ಸುಟ್ಟು ಭಸ್ಮಾಗಿ ಬೂದಿಯಾಗಿ ಹೋತದ.
ಹೌದು
ಅಂತವ ಆ ಯಜ್ಞ ತಯಾರು ಮಾಡಿದಂತ ಮನುಷ್ಯ ಯಜ್ಞದೊಳಗೆ ಬಿದ್ದಾನ ಸಿದ್ಧಿ ಪುರುಷ ಅವ ಬಿದ್ದು ಬಂಗಾರ ಆಗ್ಯಾನ.
ಹೌದು.
ಆ ಬಂಗಾರ ಆಗನ ಅವಾಗ ಆ ಹಾಲು ಮತ್ತದ ಸಿದ್ಧ ಆ ಬಂಗಾರ ತಗೊಂಡು ಏನ್ ಮಾಡ್ದ ಅವ ಸಿದ್ಧ ಯಾರು?
ಹೌದಾ?
ಆ ಬೆಂಕಿಯಾಗ ಬಿದ್ದ ಬಂಗಾರ ಆಗ್ಬೇಕಾದ್ರ ಅಂತ ಶಕ್ತಿ ಏನಿತ್ತು ಅದರಲ್ಲಿ ಅಂತ ಕೇಳಿದನ.
ಹೌದು. ಏನು ಹೇಳಿದ್ರ ಅವ್ರು ಸರ್ಜೋಡಿ ಕಲಾವಿದ್ರಿ?
ನನಗೆ ಸಿಕ್ಕಿಲ್ಲ, ಮುಂದಿನ ಪೋಳೆದಾಗ ಸಿಕ್ತಪ್ಪ ಅಂತಂದ್ರೆ ಹೇಳ್ತೀನಿ, ಸಿಗ್ಲಿಲ್ಲಪ್ಪ ಅಂತಂದ್ರ ಹೇಳುದಿರ್ತಕ್ಕಂಥ ಭರವಸೆಯನ್ನ ಕೊಟ್ಟಾರ.
ಹಾ ಹಾ. ಹೌದು. ಹಾ ಹಾ. ಹೌದಾ?
ಅದಕ್ಕೆ ಇಲ್ಲಿ ಬಾಳನ್ನ ಮಾತಾಡಿ ದೈವ ಕೊಜ್ಜಾಗ್ಲಾರ್ದೆ ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡಿ ಸರಜೋಡಿ ಕಲಾವಂತರಿ ಪಾಳೆ ಹೋಗ್ತದ.
ಹೌದು. ಹಾಡಿ. ಹೌದು, ಯಾರು ನೀರು ಎಟ್ಟವ ಅನ್ನೋದು ಗೊತ್ತೇ ಆಯ್ತು ಇಲ್ಲಿ.
ಗೊತ್ತಾಗ್ಯದ, ಹೌದಿಲ್ಲ?
ಹೌದು ಹೌದು.
ಮುಂದಿನ ಸಂಧಿಗೆ ಅವ್ರು ಎಟ್ಟು ಸಿಗ್ತದ ಅಟ್ಟು ತಂದು ತೋರ್ಸಿದ್ರಂದ್ರ ಯಾರ್ ನೀರ್ ಎಟ್ಟು ಅನ್ನೋದು ಗೊತ್ತಾಗ್ತದ.
ಹೌದು ಹೌದಾ?
ಹಾ, ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ ಹಾಡಿ
ಹೌದು. ನಾ ಅವ್ರ ಅವ್ರು ಕೇಳಿ ಪ್ರಶ್ನೆಗೆ ನಮಗೆ ಸಿಕ್ಕದ ಅಟ್ ತೋರ್ಸಿದವು.
ಸಿಕ್ಕದ ಅಟ್ ತೋರಿಸಿದೆ ನಾವು.
ಅದು ಅಲ್ಲಂದ್ರೆ ಮತ್ತೆ ಬಂದು ಅವ್ರದ್ದು ಹೇಳ್ಬೇಕು, ಅವರು ತೋರಿಸ್ಬೇಕು ಮತ್ತ.
ಅವ್ರು ಹೇಳ್ಬೇಕು ಅವರು. ಹಾ, ಅದಕ್ಕೆ ನಾಲ್ಕು ನುಡಿ ಪದ್ಯವನ್ನು ಹಾಡಿ ಸರ್ಜೋಡಿ ಕೆಲವೊಂದು ಪಳೆ ಹೋಗ್ತದ.
ಹಾ, ಹೌದು
ಸಭಾ ಶಾಸ್ತ್ರ ರೀತಿ ಕುಂತ ಆಲಿಸ್ಬೇಕು ವಿನಂತಿ ಇರ್ತದ.
ಹೌದು ಹೌದು.
ಇರ ಈ ಗೊರಗುಂಡ್ಗಿ ಊರನ್ನ ಗ್ರಾಮಸ್ಥ ಗುರು ಹಿರಿಯರು ಹ್ಯಾಂಗಪ್ಪ ಅಂತ ಕೇಳಿದ್ರ, ಇವತ್ತು ಹಾಡಿಕೆ ನಡ್ದಾವಂದ್ರ ಅದು ಒತ್ತಟ್ಟು ಹೊರಗೆ ಹತ್ತಬೇಕು ಇವತ್ತಿನ ದಿವಸ.
ಯಾಕ್ರಿ ಹೆಂಗ? ಹೌದು ಹೌದಾ?
ಹೌದಿಲ್ಲ?
ಹೌದು.
ಇವತ್ತಿನ ದಿವಸ ಯಾಕೆ ಅಂತ ಗ್ರಾಮ ಎಲ್ಲ ಮೇಳಗಳು ಬಂದ್ರು ಇಲ್ಲಿ ಸತತ್ ಇಲ್ಲಿ ಹಂಗರಿಗೆ ನಿಂಗರಾಯ ಮತ್ತ ಬಂದ ಬಳಕ ಸತತ ಒಂದು ತಿಂಗಳ ದಿವಸ ಕಾರ್ಯಕ್ರಮ ನಡೀತಾವ.
ಒಟ್ಟು ಪಾರ್ ಮಾಡ್ಯಾರ ಇವ್ರಿಗೆ ಅವರು.
ಯಾಕ್ರಿ ಈ ಈ ಊರೊಳಗೆ ಹಾಡಲಾರ್ದ ಕಲಾವಿದರೇ ಇಲ್ಲ.
ಹೌದು. ಇಲ್ಲ ಇಲ್ಲ.
ಹಾ, ಯಾಕ ಹೋದ ಪುಳ್ಯದೊಳಗ ಒಮ್ಮ ಬೂದಿಯಾಳ್ ಸಿದ್ದವ್ರು ಕೂಡ ಒಂದೆರಡು ಕಾರ್ಯಕ್ರಮ ಇಲ್ಲಿ ನನಗೆ ಮಾಡ್ಸಿರವರು.
ಹೌದು. ಹೌದು ಹೌದು.
ಹೌದಿಲ್ಲ? ಅದಕ್ಕ ಈ ಊರನ್ನವ್ರು ಒತ್ತಡ ದಂಡಿ ಹತ್ತುತ್ತಾನೆ ಬಿಡುದಿಲ್ಲ ಅವರು.
ಬಿಡ್ತಾರೆ ಬಿಡಲ್ರಿ.
ಅಂತ ವಿಶ್ವಾಸನ ನಮ್ಮ ಮ್ಯಾಗಿಟ್ಟಾರ.
ಹೌದು.
ಅದಕ್ಕಿರ್ಲಿ ಪದ್ಯ ಶುರು ಮಾಡೋನು.
ಇರ್ಲಿ. ಹೌದು.